ಆದರೂ ಪುನಃ ಮನಸ್ಸಿನಲ್ಲಿ ಅಂದ್ಕೊಂಡ, ಶ್ರೀಮಾತೆಯವರು ಬರೀ ಒಬ್ಬಟ್ಟನ್ನೆಲ್ಲ ಕಳ್ ಒಬ್ಬಟ್ಟನ್ನ ಕಳಿಸಿದ್ದಾರಲ್ಲ, ಒಂದಿಷ್ಟು ಹಾಲನ್ನು ಬಡಿಸಬಾರದಿತ್ತೇ ಎಂದು. ಅವನ ಮನಸ್ಸಿನಲ್ಲಿ ಈ ಭಾವನೆ ಬಂದ ಕ್ಷಣದಲ್ಲೇ ಶ್ರೀಮಾತೆಯವರು ಒಳಗಡೆಯಿಂದ, ಕಿಶೋರಿ, ಬರೀ ಒಣಕಲು ಒಬ್ಬಟ್ಟು ಬಡಿಸಿದ್ದೀಯಲ್ಲ, ಒಂದಿಷ್ಟು ಹಾಲು ಬಡಿಸಪ್ಪ ಎಂದದ್ದು ಕೇಳಿಸಿತು.
ಅಲ್ಲೇ ಅವ್ರಿಗೆ ಗೊತ್ತಾಯ್ತು.
ಅಂದ್ರೆ ನೋಡಿ, ಶ್ರೀಮಾತೆ ಅವನ ಮನಸ್ಸಿನಾಗಿರೋದು ಎಷ್ಟು, ಅವನ್ ಅಂದ್ಕೊಂಡಲ್ಲಿ ಬರೀ ಒಬ್ಬಟ್ಟು ಬಂದ್, ಈಗ ನಾವೇ ಆಗ ಬರೀ ಹೋಳ್ಗೆ ಬಿದ್ಮೇಲೆ ಹೋಳ್ಗೆಗೆ ಹಾಲು ಶ್ರೀಕರಣನೋ ಸಹಜವಾಗಿ ಮನಸ್ಸು ಬಯಸುತ್ತೆ, ತುಪ್ಪನೋ ಏನೋ ಹಾಕ್ಬೇಕು ಅಂತ ಬಯಸುತ್ತೆ.
ತುಪ್ಪ.
ಅವ್ನಿಗೆ ಒಬ್ಬಟ್ಟು ಬಿದ್ಮೇಲೆ ಆ, ಸ್ವಲ್ಪ ಹಾಲನ್ನು ಬಡಿಸ್ಬಾರ್ದಿತ್ತೆ ಅಂತ ಇವನ್ ಮನಸ್ಸಲ್ಲಿ ಅಂದ್ಕೊಂತಾನೆ. ಅವನ ಮನಸ್ಸಲ್ಲಿ ಆ ಭಾವನೆ ಬಂದ ಕ್ಷಣದಲ್ಲೇ ಶ್ರೀಮಾತೆಯವರು ಒಳಗಡೆಯಿಂದ ಕಿಶೋರಿಗೆ ಹೇಳ್ತಿದ್ದಾರೆ, ಕಿಶೋರಿ ಬ್ರಹ್ಮಚಾರಿಗಳಿಗೆ, ಏ ಬರೀ ಒಣಕಲ್ಲು ಒಬ್ಬಟ್ಟು ಬಡಿಸಿದ್ದೀಯಲ್ಲ, ಒಂದಿಷ್ಟು ಹಾಲು ಬಡಿಸಪ್ಪ ಎಂದದ್ದು ಕೇಳಿಸುತ್ತೆ.
ಹಾಲು ಬಡಿಸ್ಬಾರ್ದು.
ಯಾರಿಗೆ? ನರೇಶಚಂದ್ರ ಚಕ್ರವರ್ತಿಗೆ. ನರೇಶ ನರೇಶ ಚಂದ್ರನಿಗೆ ಆಶ್ಚರ್ಯ. ಜೊತೆಗೆ ತನ್ನ ಮನದಾಸೆಯನ್ನ ಬಾಯ್ಬಿಟ್ಟು ಹೇಳದಿದ್ದರೂ ನಡೆಸಿಕೊಳ್ಳಬಲ್ಲ ಈ ಮಹಾತಾಯಿಯ ವಾತ್ಸಲ್ಯವನ್ನು ಕಂಡು ಅವನಲ್ಲಿ ಧೈರ್ಯ ಉಕ್ಕುತ್ತೆ. ನೋಡಿ, ಆ, ನಾವು ಮಕ್ ನಾವು ತಾಯಿ ಮುಂದೆ ಹೇಳಿದ್ರು ನಮ್ಮ ಮನಸ್ಸಿನ ಭಾವನೆ ಬೇಗ ಅರ್ಥ ಆಗುತ್ತೆ.
ತಾಯಿ ಅಲ್ಲ, ತಾಯಿಗೆ ಅರ್ಥ ಆಗುತ್ತೆ.
ಆ ವಾತ್ಸಲ್ಯ ಇದೆಯಲ್ಲ, ವಿಶ್ವ ತಬ್ಬುವ ಆ ವಾತ್ಸಲ್ಯ ಇದೆಯಲ್ಲ, ಅದು ಬಹಳ ದೊಡ್ಡದು. ಕಂಡು ಅವನಲ್ಲಿ ಧೈರ್ಯ ಉಕ್ಕುತ್ತೆ. ಊಟ ಮುಗಿದ ಕೂಡಲೇ ಶ್ರೀಮಾತೆಯವರ ಬಳಿಗೆ ಹೋಗಿ, ಅಮ್ಮ, ಇವರಿಬ್ಬರನ್ನ ಕರೆದುಕೊಂಡು ಬಂದಿದ್ದೇನೆ, ದಯವಿಟ್ಟು ಇವರಿಗೆ ಮಂತ್ರದೀಕ್ಷೆಯನ್ನು ಅನುಗ್ರಹಿಸಲೇಬೇಕು ಎಂದು ಅವನು ಕೇಳ್ಕೊಳ್ತಾನೆ. ಆಗ ಶ್ರೀಮಾತೆಯವರು ತಮ್ಮ ಕಠಿಣ ಧೋರಣೆಯನ್ನು ಬಿಟ್ಟು, ಹಾಗಾದರೆ ಅವರಿಗೆ ಮಂತ್ರದೀಕ್ಷೆ ಕೊಡಬೇಕು ಅಂತ ನೀನು ಹೇಳುತ್ತೀಯಾ ಎಂದರು. ನರೇಶ ಚಂದ್ರನಿಗೆ ಇನ್ನೂ ಸ್ವಲ್ಪ ಉತ್ಸಾಹ ಉಂಟಾಯಿತು. ಹೌದು ತಾಯಿ, ಖಂಡಿತವಾಗಿ ಹೇಳುತ್ತೇನೆ ಎಂದು ಉತ್ತರವನ್ನ ಕೊಡ್ತಾನೆ. ಶ್ರೀಮಾತೆ ಎಂದರು, ಆದರೆ ಅವರ ಶರೀರ ಅಷ್ಟೊಂದು ಅಶುದ್ಧ ಅಶು ಅಷ್ಟೊಂದು ಅಶುದ್ಧವಾಗಿದೆಯಲ್ಲಪ್ಪ ಎಂದರೆ ಅವರು ದೀಕ್ಷೆ ಕೊಡಲು ಅವರು ದೀಕ್ಷೆ ಕೊಡಲು ಹಿಂಜರಿದ್ದಕ್ಕೆ ಇದೇ ಕಾರಣವಿರಬಹುದೇ? ಅವರೆಲ್ಲ ಜಯರಾಂಬಾಟಿಗೆ ಬಂದ ತಕ್ಷಣ ಸ್ನಾನ ಮಾಡಿದ್ದರು ನಿಜ. ಆದರೆ ಶ್ರೀಮಾತೆ ಅವರು ಶ್ರೀಮಾತೆ ಹೇಳುತ್ತಿರುವ ಅಶುದ್ಧತೆ ಚಾರಿತ್ರಕ್ಕೆ ಸಂಬಂಧಿಸಿದ್ದು.
ಹ್ಮ್.
ಮನಸ್ಸಿನ ಮೂಲಕ ಪಾಪ ಕಾರ್ಯ ನಡೆದರೆ ಮನಸ್ಸು ಅಶುದ್ಧವಾಗುತ್ತದೆ. ಆದರೆ ದೇಹದ ಮೂಲಕ ಪಾಪ ಕಾರ್ಯ ಮಾಡಿದರೆ ದೇಹ ಮನಸ್ಸುಗಳೆರಡ ಎರಡೂ ಅಶುದ್ಧವಾಗುತ್ತವೆ. ಯಾಕೆ ಶ್ರೀಮಾತೆಯವರು ಅವರಿಬ್ಬರಿಗೆ ದೀಕ್ಷೆಯನ್ನು ಕೊಡೋಕೆ ನಿರಾಕರಿಸ್ತಾರೆ ಅಂತಂದ್ರೆ, ಅವ್ರು ಅಷ್ಟು ಅಶುದ್ಧತೆ ಇತ್ತು, ಚಾರಿತ್ರ ಹೀನತೆ ಇತ್ತು, ಅವರು ಚಾರಿತ್ರವನ್ನ ಕಳ್ಕೊಂಡಿದ್ರು.
ಮನಸ್ಸಿನಲ್ಲಿ.
ಹಾಗಾಗಿ ಅವ್ರು ಅವ್ರು ಅಶುದ್ಧರಾಗಿದ್ರಿಂದ, ಅಶುದ್ಧತೆ ಅಂತಂದ್ರೆ ಬರೀ ದೇಹ ಮಾತ್ರ ಅಲ್ಲ, ದೇಹದ ಅಶುದ್ಧತೆನೇ ಬೇರೆ, ಅದು ಬಾಹ್ಯವಾದ ಅಶುದ್ಧತೆ.
ಮನಸ್ಸು.
ಆಂತರಿಕ ಅಶುದ್ಧತೆ ಅಥವಾ ಆ, ಆ ಪಾವಿತ್ರ್ಯತೆ ಕಳ್ಕೊಂಡಿರ್ತಾರಲ್ಲ, ಹಾಗಾಗಿ ಸಹಜವಾಗಿ ಪಾಪಿಷ್ಟ್ರಿಗೆ ದೀಕ್ಷೆ ಕೊಟ್ಟಾಗ ಅವ್ರ ಪಾಪ ಎಲ್ಲವನ್ನು ಆ ಗುರು ತಗೋಬೇಕಾಗುತ್ತೆ, ಅದು ಕಷ್ಟ ನೋವೆಲ್ಲ ಅವ್ರು ಅನುಭವಿಸ್ಬೇಕಾಗುತ್ತೆ.
ಗುರುತತ್ವ.
ಹಾಗಾಗಿ ಸ್ವಲ್ಪ ಹೆದರ್ತಾರೆ ಅವರು.
ಹ್ಮ್.
ಹಾಗೆ ಅಂತ ಸ್ಥಿತಿ ಬಂದ್ಬಿಡುತ್ತೆ. ಇಂತಹ ಅಶುದ್ಧ ಸ್ಥಿತಿಯಲ್ಲಿ ಮಂತ್ರೀಕ್ಷೆ ಮಂತ್ರದೀಕ್ಷೆ ಕೊಡುವುದು ಹೇಗೆ ಅನ್ನುವಂಥದ್ದು ಶ್ರೀಮಾತೆಯವರ ಚಿಂತೆ. ಆದರೆ ಸ್ನೇಹಮಯಿ ಮಾತೆ ಸ್ನೇಹಮಯಿ ಮಾತೆ ತಾವೇ ಇದಕ್ಕೂ ಒಂದು ಪರಿಹಾರವನ್ನು ಹೇಳ್ತಾರೆ. ಸ್ನೇಹಮಯವಾದಂತಹ ಸ್ನೇಹ ಅಂದ್ರೆ ಸ್ನೇಹದ ಗುಣ ಶ್ರೀಮಾತೆಯವರಲ್ಲಿ ಇತ್ತು, ಒಂದು ಪರಿಹಾರವನ್ನು ಹೇಳ್ತಾರೆ. ಈಗ ಸಮಸ್ಯೆ ಮೇಲೆ ಯಾವ್ದಾದ್ರು ಯಾವುದೇ ಸಮಸ್ಯೆಗೆ ಒಂದು ಪರಿಹಾರ ಇದ್ದೇ ಇರುತ್ತೆ.
ಇದೆ.
ಹಾಗಾಗಿ ಶ್ರೀಮಾತೆಯವರು ಸಹಜವಾಗಿ ಒಂದು ಪರಿಹಾರವನ್ನು ಹೇಳ್ತಾರೆ. ಹೋಗಲಿ, ಹಾಗಾದರೆ ಅವರು ಇಲ್ಲೇ ಮೂರು ರಾತ್ರಿ ವಾಸವಾಗಿರಲಿ. ಇಲ್ಲಿ ವಾಸವಾಗಿದ್ದರೆ ಅವರ ದೇಹ ಪರಿಶುದ್ಧವಾಗುತ್ತದೆ. ಇದು ಶಿವ ಶಿವಸ್ಥಾನವಲ್ಲವೇ? ಇದೊಂದು ಅದ್ಭುತವಾದ ಮಾತು.